ನಮ್ಮ ಕರ್ನಾಟಕ ಸೇನೆ ಮೈಸೂರು ಜಿಲ್ಲಾಧ್ಯಕ್ಷರಾದಂತಹ ಮುರುಗನ್ ಅವರ ನೇತೃತ್ವದಲ್ಲಿ ಸರ್ಕಾರಿ ಚಾಲಕರ ಪರವಾಗಿ ಸಭೆ ನಡೆಸಿ ತಮ್ಮ ರಕ್ತದ ಸಹಿ ಹಾಕುವ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರವನ್ನು ಪೋಸ್ಟ್ ಮಾಡಲಾಗಿತ್ತು. ಇದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಮತ್ತು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರದೇ ಇದ್ದ ಕಾರಣ ರಾಷ್ಟ್ರಪತಿ ಅವರಿಗೂ ಮತ್ತು ರಾಜ್ಯಪಾಲರಿಗೂ ಇದರ ಬಗ್ಗೆ ಮತ್ತೆ ಮನವಿ ಪತ್ರವನ್ನು ಕಳುಹಿಸಲಾಯಿತು. ಮುಖ್ಯಮಂತ್ರಿಯವರು ಮತ್ತು ರಾಷ್ಟ್ರಪತಿ ಅವರ ಕಡೆಯಿಂದ ಯಾವುದೇ ರೀತಿಯ ಉತ್ತರ ಬರದೇ ಇದ್ದರೆ ಎಲ್ಲ ಚಾಲಕರ ಕಡೆಯಿಂದ ಮಾರ್ಚ್ ನಾಲ್ಕನೇ ತಾರೀಕು ಮತ್ತು ಐದನೇ ತಾರೀಕು ಉಪವಾಸ ಸತ್ಯಾಗ್ರಹ ಮಾಡಲಾಗುತ್ತದೆ ಎಂದು ಎಚ್ಚರಿಸಿದ್ದಾರೆ.
ನಮ್ಮ ಕರ್ನಾಟಕ ಸೇನೆ ಮೈಸೂರು ಜಿಲ್ಲಾಧ್ಯಕ್ಷ ಮುರುಘಾ ಮಾತಾಡ್ತಾ ಇದ್ದೀನಿ. ನಮ್ಮ ರಾಜ್ಯಾಧ್ಯಕ್ಷರು ಬಸವರಾಜಣ್ಣ ಪಡಕೋಟೆಯವರ ನೇತೃತ್ವದಲ್ಲೂ ಹಾಗೂ ನಮ್ಮ ಮೈಸೂರು ಜಿಲ್ಲೆಯ ಎಲ್ಲ ಪದ ಮೈಸೂರು ಜಿಲ್ಲೆ ಹಾಗೂ ಮೈಸೂರು ನಗರ ಎಲ್ಲ ಪದಾಧಿಕಾರಿಗಳು ಹಾಗೂ ವಾರ್ಡ್ ಪದಾಧಿಕಾರಿಗಳು ಇವತ್ತೇನಿಲ್ಲಿ ಸಭೆ ಸೇರಿದ್ದೀವಿ. ಆಗಲೇ ನಾಲ್ಕರಿಂದ ಭಾನುವಾರದಂದು ಒಂದು ಸಭೆ ಮಾಡಿದ್ವಿ. ಆ ಸಭೆ ಕುರಿತು ಏನಂದರೆ ವೈಟ್ ಬೋರ್ಡ್ ಟ್ಯಾಕ್ಸಿ ವಿಚಾರವಾಗಿ ಹೋರಾಟದ ಬಗ್ಗೆ ಮಾತಾಡಿದ್ವಿ. ಹಾಗೆ ಸಿದ್ದರಾಮಯ್ಯ ಅವ್ರಿಗೂ ಹಾಗೂ ರಾಮಲಿಂಗಾರೆಡ್ಡಿಯವ್ರಿಗೂ ನಮ್ಮ ರಕ್ತದಿಂದ ಸಹಿ ಮಾಡಿ ಕಳಿಸಿದ್ವಿ. ಇದುವರೆಗೂ ಯಾವುದೇ ರೀತಿ ಜವಾಬ್ ಬರಲಿಲ್ಲ. ಆದ ಕಾರಣ ಈಗ ರಾಷ್ಟ್ರಪತಿಯವ್ರಿಗೂ ಹಾಗೂ ರಾಜಭವನಕ್ಕೂ ಎರಡಕ್ಕೂ ಲೆಟರ್ ಕಳಿಸ್ತಾ ಇದ್ದೀವಿ. ಯಾ ಏನು ವಿಷಯ ಅಂದರೆ ವೈಟ್ ಬೋರ್ಡ್ ಟ್ಯಾಕ್ಸಿ ನಿಲ್ಲಿಸಬೇಕು, ನಮಗೆ ತೊಂದರೆ ಆಗ್ತಿರೋದು. ಇವತ್ತಿಲ್ಲಿ ಸೇರಿರೋದು ಬರೀ ಪದಾಧಿಕಾರಿಗಳು ಮಾತ್ರ.
ಈಗ ನೀವು ರಾಜ್ಯಪಾಲರಿಗೂ ರಾಷ್ಟ್ರಪತಿಯವ್ರಿಗೂ ಲೆಟ್ರ್ ಕಳಿಸ್ತಾ ಇದ್ದೀರಾ ಈಗ?
ಒಂದೊಂದು ಎರಡು ಕಳಿಸ್ತಾ ಇದ್ದೀವಿ.
ಹ್ಞೂ.
ಇವತ್ತು ಎಲ್ಲ ಪದಾಧಿಕಾರಿಗಳು ಸೇರಿ ಸಹಿ ಮಾಡಿ ಕಳಿಸ್ತಾ ಇರೋಂಥ ಒಂದು ಮನವಿ ಪತ್ರ
ರಾಜ್ಯಪಾಲರಿಗೂ ರಾಷ್ಟ್ರಪತಿಯವ್ರಿಗೂ.
ರಾಷ್ಟ್ರಪತಿಗೂ. ಮುಂದಿನ ತಿಂಗಳು ನಾಲ್ಕನೇ ತಾರೀಕು, ತಪ್ಪಿದ್ರೆ ಐದನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ನಮ್ಮ ಉಪವಾಸ ಸತ್ಯಾಗ್ರಹ. ಎಲ್ಲ ಚಾಲಕರು, ಚಾಲಕರ ಕುಟುಂಬದಿಂದ ಈ ಹೋರಾಟ, ಚಾಲಕನಿಂದ ಚಾಲಕನ ಸಂಸಾರಕ್ಕಾಗಿ, ಚಾಲಕರ ಕುಟುಂಬಕ್ಕಾಗಿ ಹೋರಾಟ ಇದು. ಯಾವುದೇ ಕಾರಣಕ್ಕೂ ಈ ಸತಿ ಬಿಡೋದಿಲ್ಲ. ನಮಗೆ ವೈಟ್ ಬೋರ್ಡ್ ಟ್ಯಾಕ್ಸಿ ನಿಲ್ಲಿಸಬೇಕು ಅಂತೇಳಿ ಮನವಿ ಕಳಿಸ್ತಾ ಇದ್ದೀವಿ. ಇದಕ್ಕಿಂತ ಮುಂಚಿತವಾಗಿ ನಮಗೆ ರಾಮಲಿಂಗಾರೆಡ್ಡಿ ಸರ್ ಅವ್ರದ್ದಾಗ್ಲಿ, ಸಿದ್ದರಾಮಯ್ಯ ಅವ್ರದ್ದಾಗ್ಲಿ ನಾವು ಕಳಿಸಿರೋ ಮನವಿ ಪತ್ರ ಏನಿದೆಯೋ ನಾವು ಪೋಸ್ಟ್ ಮುಖಾಂತರ ಕಳಿಸಿರೋದು. ನಮ್ಮ ಆಫೀಸ್ ಅಡ್ರೆಸ್ಸು ಹಾಕಿದ್ದೀವಿ. ದಯವಿಟ್ಟು ಅದಕ್ಕೇನು ನೀವು ಜವಾಬ್ ಕೊಡ್ತೀರೋ ಅದು ಕೊಡಬೇಕು ಅಂತ ಕೇಳ್ಕೊತೀನಿ. ನಮ್ಮ ಕರ್ನಾಟಕ ಸೇನೆ ಮೈಸೂರು.
ಆಲೂರು ಯೂತ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಚಂದ್ರಶೇಖರ್ ಟಿಇ ಅವರು ನೂತನವಾಗಿ ಆಯ್ಕೆಯಾಗಿದ್ದಾರೆ.
ಗೆಲುವಿಗೆ ರೂವಾರಿ ಒಪ್ಪೋದಿಲ್ಲ, ಪಿತೂರಿ ಕಣ್ಣಲ್ಲಿದೆ ಕಿಚ್ಚುರಿ, ಸಾಲಿಡ್ ಸೋಲ್ಜರು, ಹೇ ಸೋಲ್ಜರು.